ಇದ್ರಾಗ ಕಡಿಮೆ ಮಾಡಿ ನಾವು ಸ್ವಲ್ಪ ಬಹುಮಾನ. 35 ಇದ್ದದ್ದು 30 ಮಾಡಿವು, 25 ಇದ್ದದ್ದು 20 ಮಾಡಿವು, 10 ಇದ್ದದ್ದು 15 ಇದ್ದದ್ದು 10 ಮಾಡಿವು. ಲಾಸ್ಟ್ನಾಗ ಒಂದು ಬಹುಮಾನ ತೆಗೆದು 5,000 ಮಾಡಿವು. 5,000 ಮಾಡಿವು, ಪ್ರವೇಶ ಫೀ 3,500 ಹೆಚ್ಚು. ಅದಕ್ಕೆ ನಿಮ್ ಬದ್ಧತೆ ಐತಲ್ಲ ಅಂತ ಕೇಳಿದೆವು.
ಒಂದ ಗಾಡಿ ಹೊರಗೆ ಹೋಗತ್ತೆ ಬಹುಮಾನ ಬಿಟ್ಟು.
ಪ್ರವೇಶ ಫೀ ಇದ್ದದ್ದು ಏನ್ 3,500 ಐತ್ರಿ, ಅದ ಇರ್ತೈತಿ. ಫಸ್ಟ್ ಪ್ರೈಸ್ HF biker ಇರ್ತೈತ್ರಿ. ಸೆಕೆಂಡ್ ಪ್ರೈಸ್ 35 ಇಟ್ಟಿದ್ವಿ, ಅದನ್ನ 30 ಮಾಡಾಕ್ತಿವಿ. ಥರ್ಡ್ ಪ್ರೈಸ್ 30 ಇದ್ದದ್ದು 25 ಮಾಡಿರ್ತೀವಿ. ಪ್ರತಿ ಪ್ರೈಸ್ 5-5 ಸಾವಿರ ರೂಪಾಯಿ ಮಾಡಿರ್ತೀವಿ. ಕೊನೆ ಪ್ರೈಸ್ ತೆಗೆದಿರ್ತೀವಿ. ಆರು ಬಹುಮಾನ ಹೋಗಿ ಐದ ಬಹುಮಾನ. ಅದಕ್ಕೆ ನಿಮ್ಮ ಒಪ್ಪಿಗೆ ಐತೆ ನಿಲ್ಲು ಟ್ರ್ಯಾಕ್ಟರ್ ದೊಡ್ಡದು. ಮತ್ತ ಲೀಗ್ ಹಂತವಾಗಿ ಆಡಿಸ್ತಾರ ಎಲ್ಲ.
ನೋಡ್ರಿ, ಇಷ್ಟೆಲ್ಲ ಮಾಡ್ರಿಲ್ಲ. ಆರನೇದು ಒಂದ್ ದಿನ ನೋಂದ್ ಇಟ್ಕೊಡ್ರಿ. ಏನೋ ಅಲ್ಲಿ ಅದು ಬಹುಮಾನ ಐತ್ರ, ಒಂದ್ 2,000 ಆಗ್ಲಿ 3,000 ಆಗ್ಲಿ ಖುಷಿ ಯಾಕ ತಗೋರಿ ನೀವು. ಆರನೇ ಸಿಕ್ತಪ್ಪ ಅನ್ನೋದು ಬಹುಮಾನ.
ಐದು ಬಹುಮಾನ ಕೊಡಾಕ್ತೀವಿ ನಾವು, ನಮ್ಗೇನ್ ಮೋಸ ಇಲ್ಲ.
ಈಗ ಇರ್ತಲ್ಲ ಒಂದ್ 3,000 ಬಹುಮಾನ. ಬಾಳ್ ಕೆಟ್ಟ ಐತ್ರಿ. ಅದ್ ನಿಮ್ಗೆ ಏನೋ ಒಂದು ಬಹುಮಾನ ಐತೆ ಅನ್ನೋ ಆಶೆ ಅದ ಅವ್ರಿಗೂ.
ಒಬ್ಬ ಅಂದ್ರೆ ಮನಸ್ಸಿಗೆ ಪೆಟ್ಟಾಕತ್ತಿ.
ಒಂದ್ ಹೋಗ್ಬೇಕು, ಒಂದ್ ಹೋಗ್ಬೇಕು ಕೂಡ. ಮತ್ತೆ ಏನು ಸೋಲಿಲ್ಲ.
ಹೊರಗ ಇಬ್ರನ್ನ ಬಿಟ್ಟಿವಿ.
ಇಬ್ರು ಮಾಡ್ರಿ, ಇನ್ನೊಂದ್ ಹಾಕ್ರಿ. ಒಟ್ಟ ಒಂದ್ 3,000 ಮಾಡ್ರಿ. ಯಾಕ
ಇಟ್ಟಿದ್ದು ನಾವು.
ನಾವು ನಾಲ್ಕ ಇಟ್ಟಿದ್ವು.
ನಾ ಹೇಳಕ್ ಅರ್ಥ ಆಕತ್ತಲ್ರಿ. ಬಂದಿರ್ತಾರ ಅಂದ್ಮೇಲೆ ರೀ 3,000 ರೂಪಾಯಿ ಕಟ್ಕೊಂಡ್ ಬಂದಿರ್ತಾರ, ಅಲ್ಲಿಂದ 5,000 ಡೀಸೆಲ್ ಆಗಿರ್ತಾರ. ಆಡಿರ್ತಾರ ಅಷ್ಟು ಜೋಡಿ ಅವ್ರಿಗೂ ತ್ರಾಸ ಇರ್ತೈತೆ. ಏಟಾರಿ ನೀವು ಹಾಕ್ರಿ, ನಾವು ಇವನ ತಲೆ ಯಾರಿಗಾದ್ರಿ ಕಷ್ಟ ಭಾಳ ಐತಿ.
ರಂಜನ.
ಅದನ್ನ ವಿಚಾರ ಮಾಡ್ಕೊಂಡು ನೀವು ಹಾಕ್ರಿ. ಇಷ್ಟೆಲ್ಲ ಬಂದಿರ್ತಾರ ಮೇಲೆ ನೀವು
ಅದ್ರಾಗ ಅರ್ಧ ಮಾಡಿಬಿಡ.
ಏಟ ಮಾಡ್ರಿ ಅದನ್ನ.
ತಳಗಿಂದ್ರಾಗ ಅರ್ಧ
ಮತ್ತೆ ಆರನೇ ಬಹುಮಾನ ಅನ್ನೋರು ಇರ್ತೈತೆ ಅವ್ರಿಗೆ.
ಲೀಗ ಲೀಗ.
ಈಗ ಆಡಾಕ ಬರ್ತೈತೆ.
ಆಯ್ತು ಆಯ್ತು ರೀ.
ಓಕೆ ರೀ.
ಓಕೆ.
ಅಣ್ಣಾರೇ.
ಅರ್ಧ ಮಾಡಿಬಿಡ ತಳಗಿಂದ್ರಾಗ.
ಒಂದ 3,000 ರೀ, ಲಾಸ್ಟ್ನೇ 1,000 ರೀ. ಏಳು ಬಹುಮಾನ.
ಏಳು ಬಹುಮಾನ, ಏಳು ಬಹುಮಾನ ತಗೊಂಡ್ರಿ. ಆಡ್ಬಿಡ್ರಿ.
ಓಕೆ ಒಟ್ರು ಓಕೆ ಕೈ ಹಾಕ್ರಿ.
ಹೋರಿ.
ಬರ್ಬಿಡ್ರಿ, ಮೂರು ಒಂದು ಬರ್ಬಿಡ್ರಿ.
ಮೊದಲನೇ ಬಹುಮಾನ HF ರೀ, ಎರಡನೇ ಬಹುಮಾನ 30,000 ರೀ, ಮೂರನೇ ಬಹುಮಾನ 20 ರೀ, ನಾಲ್ಕನೇದು 10 ರೀ, ಐದನೇದು 5 ರೀ, ಆರನೇದು 3 ರೀ, ಏಳನೇದು 1,000 ರೀ. ಐತ್ರಿ? ಐತಿಲ್ರಿ? ಏಳು ಗಾಡಿ ಬಹುಮಾನ ಲೀಗ್ ಮ್ಯಾಗ ನೋಡ್ರಿ. ಎಲ್ಲರೂ ದಯಮಾಡಿ ಯಾರು ಕೂಪ ಹೊಡೋದು, ಇದು ಮಾಡೋದು, ಹೊಲಸಾಟ ಏನು ಮಾಡಕ್ ಹೋಗ್ಬೇಡ್ರಿ. ಕಣ ಒಟ್ಟು ಬಾಳ ಚಂದಂಗ ಆಡ್ರಿ, ಒಟ್ರು ನಿಯತ್ಲೆ ಆಡ್ರಿ. ಏನೋ ನಿಮ್ಗೆ ಸಮಸ್ಯೆ ಬಂದ್ರು 100 ಮೀಟರ್ ಅದ ನಮಗ ಕಾಟ ಐತಿ. ನಮಗ ಏನಾರ ಸಮಸ್ಯೆ ಬರ್ತಾರ ನಮ್ಮ ಕಾಟಕ್ಕೆ ಹೋಯ್ತು.
ನಿಮಗೆ ಏನಾದ್ರು ಸಂಶಯ ಬಂದ್ರೆ ನೀವು ಕಾಟಕ್ ಹೋಗ್ರಿ.
ನಂಬರ್.
ನಿಮಗ್ ಬಂದ್ರು ಒಯ್ಯಿರಿ, ಗಾಡಿಯಾರಿಗೆ ಬಂದ್ರು ಒಯ್ಯಿರಿ.
ಹೋದ ಬಿಡಿ, ಅದ್ರಾಗ ಏನ ಮುಚ್ಚು ಮರಿ ಏನೇ ಇಲ್ಲ ಇಲ್ಲ ಇದ್ರಾಗ.
ಸುಳ್ಳ ಸುಳ್ಳ ಅಪವಾದ ಮಾಡ್ಬೇಡ. ಪ್ರವೇಶ ಡೇಟ್ ಕೊಟ್ಟು ಇದು ಮಾಡ್ಕೊಂಡು ಚಲೋ ಮಾಡ್ಕೊಂಡು.
ಒಂದ್ ಸೈಡ್ ಮಾಡ್ಕೊಂಡು.
ಒಂದ್ ಮಾತು ಹೇಳ್ತೇನ್ರಿ, ಈಗ ಆಯ್ತಲ್ಲ, ಫಸ್ಟ್ ಇವಂಗ ಹಾಕಿದ್ ಇವಂಗ ಹಾಕಿದ್ ಮತ್ತೆ ಮಾತಾಕತ್ತಿ. ಈಗ ನೀವು ಜೋಡಿ ನೀವು ಹಾಕಿದ ಏಳು ಚೀಟಿ ಲಾಟ್ ಮಾಡಿ. ಫಸ್ಟ್ ಒಂದ ಈ ಕಡೆ ಲಾಟ್ ಇಲ್ಲ, ಮನುಷ್ಯ ಹಾಕೋದು ಹೋಗ್ಬಾರ್ದು. ಯಾಕಂದ್ರೆ ಫಸ್ಟ್ ನನ್ನ ಹಾಕಿದ ಇವನ್ ಜೋಡಿ ಹಾಕಿದ ಅವ ತಲೆ ಕುಂದ್ರದು.
ಓ, ಸ್ಕ್ಯಾನರ್ ಕೊಡ್ರಿ.
ಆಗಲ್ಲ.